ಶಾಸ್ತ್ರದವ್ರಿಗೆ ನಮಸ್ಕಾರ. ಗಿಣಿಶಾಸ್ತ್ರ ಅನ್ರಿ. ಆಗ್ಲಿ. ಗಿಣಿಶಾಸ್ತ್ರದವ್ರೆ, ಈಗ ನಾನು ಅಂಚೆ ಕಚೇರಿ ಅಚ್ಯುತ ಕುಮಾರ ಸಿದ್ಲಿಂಗು ಅಧ್ಯಾಯ 2 ಈ ಚಿತ್ರದ ಪ್ರಚಾರ ರಾಯಭಾರಿ. ಅದಕ್ಕೆ ನಾನೇನ್ ಮಾಡ್ಬೇಕು? ನಮ್ ಸಿದ್ಲಿಂಗು ಸಿನಿಮಾದು ಒಂದು ವಿಡಿಯೋ ಸಾಂಗ್ ನ ರಿಲೀಸ್ ಮಾಡ್ಬೇಕಾಗಿದೆ. ಅದಕ್ಕೊಂದು ಒಳ್ಳೆ ಟೈಮು ಡೇಟು ಶಾಸ್ತ್ರ ನೋಡಿ ಹೇಳ್ತೀರಾ? ಅಮಾವಾಸ್ಯೆ ದಿನ ಶುಭ ಶಾಸ್ತ್ರ ಕೇಳ್ಕೊಂಡ್ ಬಂದಿದ್ದೀರಲ್ರಿ, ಏನ್ ಮಾಡೋದ್ ಹೇಳಿ? ಹಾಳಾದ್ದು ನಮ್ ಕುಂಡ್ಲಿ ನಕ್ಷತ್ರನೇ ಹಾಗೆ. ಪೌರ್ಣಮಿಗಿಂತ ಅಮಾವಾಸ್ಯೆನೆ ತುಂಬಾ ಚೆನ್ನಾಗಿ ಬರೋದು. ಆಯ್ತು ಇರಿ, ನಮ್ ಗಿಣಿನ್ ಕರಿತೀನಿ. ಅಲ್ಲ ಇವ್ರೆ, ಗಿಣಿ ಶಾಸ್ತ್ರದವ್ರಂತೀರಾ, ಬೋನಲ್ಲಿ ನೋಡ್ರೆ ಗಿಣಿನೇ ಇಲ್ಲ. ನಿಜವಾದ ಗಿಣಿ ನಿಕ್ಕೊಂಡ್ರೆ ಪ್ರಾಣಿ ದಯಾ ಸಂಘದವ್ರು ಬಂದು ನಮಗ್ ಗುಂಬಿಡ್ತಾರೆ. ಮತ್ತೀಗ ನನ್ನ ಹತ್ರ ಬೇರೆ ಗಿಣಿನೇ ಇದೆ. ಇಲ್ಲಿ ಇವಾಗ ನೋಡಿ. ಹ್ಮ್ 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 ಶುಭ ನುಡಿದೈತೆ, ಶುಭ ನುಡಿದೈತೆ ನಮ್ಮ ಅರಗಿಣಿ. ಏನ್ ನುಡಿದಿದೆ? ಫೆಬ್ರವರಿ 1ನೇ ತಾರೀಕು ಶನಿವಾರ ಸಂಜೆ 5:30ಕ್ಕೆ ನೀವು ಹಾಡನ್ನ ಬಿಡುಗಡೆ ಮಾಡ್ಕೋಬಹುದು. ಜೊತೆಗೆ ಇನ್ನೂ ಒಂದು ಶುಭ ಸುದ್ದಿ. ಇನ್ನೂ ಒಂದಾ? ಫೆಬ್ರವರಿ 7ನೇ ತಾರೀಕು ಒಳಗೆ ಅಥವಾ ಆದ್ಮೇಲೆ ನಿಮ್ಮ ಸಿನಿಮಾಗೆ ಶುಭ ಹಾರೈಕೆ, ಶುಭ ಸುದ್ದಿ ಅದು ಇವರಿಂದ. ಫೆಬ್ರವರಿ 1ನೇ ತಾರೀಕು ಶನಿವಾರ ಸಂಜೆ 5:30ಕ್ಕೆ ಸಿದ್ಲಿಂಗು ಅಧ್ಯಾಯ 2 ಚಿತ್ರದ ಮೊದಲನೇ ವಿಡಿಯೋ ಸಾಂಗ್ ಬಿಡುಗಡೆ. ನೋಡಿ, ಆಶೀರ್ವಾದ ಮಾಡಿ.